Kalaburagi mahanagara palike ಸದಾ ಒಂದಿಲ್ಲೊಂದು ಎಡವಟ್ಟುಗಳಿಂದಲೇ ಸುದ್ದಿ ಆಗ್ತಾ ಇದೆ. ಈ ಬಾರಿ ಪಾಲಿಕೆಯ ಚೆಕ್ ಬುಕ್ ಕಳ್ಳತನವಾಗಿದೆ. ಕೋಟಿ ಕೋಟಿ ರೂಪಾಯಿ ಮಂಗಮಾಯ ಆಗಿದೆ. ಅದ್ರ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ.
ಪಾಲಿಕೆ ಚೆಕ್ ಬುಕ್ ಕದ್ದ ಮಹಾಕಳ್ಳ, ಆಯುಕ್ತರ ನಕಲಿ ಸಹಿ ಹಾಕಿ ಲೂಟಿ. ಪೌರ ಕಾರ್ಮಿಕರಿಗೆ ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ ಅಂತ ಪಾಲಿಕೆ ಅಧಿಕಾರಿಗಳು ಗೋಳಾಡ್ತಿದ್ದಾರೆ. ಇದರ ಮಧ್ಯೆ ಖದೀಮರು ಪಾಲಿಕೆ ಆಯುಕ್ತರ ಚೆಕ್ ಅನ್ನೇ ಕದ್ದು ಬಿಟ್ಟಿದ್ದಾರೆ. ಕೋಟಿ ಕೋಟಿ ಹಣವನ್ನ ಲಪಟಾಯಿಸಿದ್ದಾರೆ. ಆಯುಕ್ತರ ಚೆಕ್ ಕದ್ದು ಲೂಟಿ. kalaburagi mahanagara palike ಅಧಿಕೃತ ಚೆಕ್ ಬುಕ್ ಅನ್ನೇ ಖದೀಮರು ಕದ್ದಿದ್ದಾರೆ. ಪಾಲಿಕೆ ಆಯುಕ್ತರ ನಕಲಿ ಸಹಿ ಮಾಡಿ ಬರೋಬ್ಬರಿ 1 ಕೋಟಿ 32 ಲಕ್ಷ ಹಣವನ್ನ ಡ್ರಾ ಮಾಡಿಕೊಂಡಿದ್ದಾರೆ. ಪಾಲಿಕೆ ಆಯುಕ್ತ ಭುವನೇಶ್ ಪಾಟೀಲ್ ದೇವಿದಾಸ್ ಸಹಿ ಮತ್ತು ಪಾಲಿಕೆಯ ಸೀಲನ್ನ ಬಳಸಿಕೊಂಡು 3 ಚೆಕ್ ಮೂಲಕ ಹಣ ಡ್ರಾ ಮಾಡಿಕೊಂಡಿದ್ದಾರೆ. ಹಣ ಡ್ರಾ ಆಗಿರೋದು ಗೊತ್ತಾಗ್ತಿದ್ದಂತೆ ಬ್ಯಾಂಕ್ ಅಧಿಕಾರಿಗಳು ಪಾಲಿಕೆಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ತಕ್ಷಣ ಪಾಲಿಕೆ ಉಪ ಆಯುಕ್ತ ಆರ್ಪಿ ಜಾಧವ್ 2 ಚೆಕ್ನ ಹಣವನ್ನ ಹೋಲ್ಡ್ ಮಾಡಿಸಿ ವಾಪಸ್ ಪಾಲಿಕೆ ಅಕೌಂಟ್ಗೆ 95 ಲಕ್ಷ ರೂಪಾಯಿ ಜಮಾ ಮಾಡಿಸಿದ್ರು. ಮತ್ತೊಂದು ಚೆಕ್ನ 36 ಲಕ್ಷ ಹಣವನ್ನ ಇನ್ನೊಬ್ಬನ ಅಕೌಂಟ್ಗೆ ಜಮಾ ಆಗಿದ್ದು ಆ ಹಣ ಖರ್ಚು ಮಾಡಿದ್ದಾರೆ. ಪ್ರಕರಣ ಸಂಬಂಧ ವಾಜಿದ್ ಇಮ್ರಾನ್, ಮೊಹಮ್ಮದ್ ಅಬ್ದುಲ್ ಸಯೀದ್ ರಿಜ್ವಾನ್ ಹಾಗೂ ಮಿರ್ಜಾ ಆರಿಫ್ ಬೇಗ್ ವಿರುದ್ಧ ಬ್ರಹ್ಮಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. Om Prakash H Munnur, Republic Kannada, Kalaburagi.
Kalaburagi mahanagara palike ಸದಾ ಒಂದಿಲ್ಲೊಂದು ಎಡವಟ್ಟುಗಳಿಂದಲೇ ಸುದ್ದಿ ಆಗ್ತಾ ಇದೆ. ಈ ಬಾರಿ ಪಾಲಿಕೆಯ ಚೆಕ್ ಬುಕ್ ಕಳ್ಳತನವಾಗಿದೆ. ಕೋಟಿ ಕೋಟಿ ರೂಪಾಯಿ ಮಂಗಮಾಯ ಆಗಿದೆ. ಅದ್ರ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ.
ಪಾಲಿಕೆ ಚೆಕ್ ಬುಕ್ ಕದ್ದ ಮಹಾಕಳ್ಳ, ಆಯುಕ್ತರ ನಕಲಿ ಸಹಿ ಹಾಕಿ ಲೂಟಿ. ಪೌರ ಕಾರ್ಮಿಕರಿಗೆ ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ ಅಂತ ಪಾಲಿಕೆ ಅಧಿಕಾರಿಗಳು ಗೋಳಾಡ್ತಿದ್ದಾರೆ. ಇದರ ಮಧ್ಯೆ ಖದೀಮರು ಪಾಲಿಕೆ ಆಯುಕ್ತರ ಚೆಕ್ ಅನ್ನೇ ಕದ್ದು ಬಿಟ್ಟಿದ್ದಾರೆ. ಕೋಟಿ ಕೋಟಿ ಹಣವನ್ನ ಲಪಟಾಯಿಸಿದ್ದಾರೆ. ಆಯುಕ್ತರ ಚೆಕ್ ಕದ್ದು ಲೂಟಿ. kalaburagi mahanagara palike ಅಧಿಕೃತ ಚೆಕ್ ಬುಕ್ ಅನ್ನೇ ಖದೀಮರು ಕದ್ದಿದ್ದಾರೆ. ಪಾಲಿಕೆ ಆಯುಕ್ತರ ನಕಲಿ ಸಹಿ ಮಾಡಿ ಬರೋಬ್ಬರಿ 1 ಕೋಟಿ 32 ಲಕ್ಷ ಹಣವನ್ನ ಡ್ರಾ ಮಾಡಿಕೊಂಡಿದ್ದಾರೆ. ಪಾಲಿಕೆ ಆಯುಕ್ತ ಭುವನೇಶ್ ಪಾಟೀಲ್ ದೇವಿದಾಸ್ ಸಹಿ ಮತ್ತು ಪಾಲಿಕೆಯ ಸೀಲನ್ನ ಬಳಸಿಕೊಂಡು 3 ಚೆಕ್ ಮೂಲಕ ಹಣ ಡ್ರಾ ಮಾಡಿಕೊಂಡಿದ್ದಾರೆ. ಹಣ ಡ್ರಾ ಆಗಿರೋದು ಗೊತ್ತಾಗ್ತಿದ್ದಂತೆ ಬ್ಯಾಂಕ್ ಅಧಿಕಾರಿಗಳು ಪಾಲಿಕೆಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ತಕ್ಷಣ ಪಾಲಿಕೆ ಉಪ ಆಯುಕ್ತ ಆರ್ಪಿ ಜಾಧವ್ 2 ಚೆಕ್ನ ಹಣವನ್ನ ಹೋಲ್ಡ್ ಮಾಡಿಸಿ ವಾಪಸ್ ಪಾಲಿಕೆ ಅಕೌಂಟ್ಗೆ 95 ಲಕ್ಷ ರೂಪಾಯಿ ಜಮಾ ಮಾಡಿಸಿದ್ರು. ಮತ್ತೊಂದು ಚೆಕ್ನ 36 ಲಕ್ಷ ಹಣವನ್ನ ಇನ್ನೊಬ್ಬನ ಅಕೌಂಟ್ಗೆ ಜಮಾ ಆಗಿದ್ದು ಆ ಹಣ ಖರ್ಚು ಮಾಡಿದ್ದಾರೆ.
ಪ್ರಕರಣ ಸಂಬಂಧ ವಾಜಿದ್ ಇಮ್ರಾನ್, ಮೊಹಮ್ಮದ್ ಅಬ್ದುಲ್ ಸಯೀದ್ ರಿಜ್ವಾನ್ ಹಾಗೂ ಮಿರ್ಜಾ ಆರಿಫ್ ಬೇಗ್ ವಿರುದ್ಧ ಬ್ರಹ್ಮಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. Om Prakash H Munnur, Republic Kannada, Kalaburagi.
Kalaburagi Mahanagara Palike ಸದಾ ಒಂದಿಲ್ಲೊಂದು ಎಡವಟ್ಟುಗಳಿಂದಲೇ ಸುದ್ದಿ ಆಗ್ತಾ ಇದೆ. ಈ ಬಾರಿ ಪಾಲಿಕೆಯ ಚೆಕ್ ಬುಕ್ ಕಳ್ಳತನವಾಗಿದೆ. ಕೋಟಿ ಕೋಟಿ ರೂಪಾಯಿ ಮಂಗಮಾಯ ಆಗಿದೆ. ಅದ್ರ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ.
ಪಾಲಿಕೆ ಚೆಕ್ ಬುಕ್ ಕದ್ದ ಮಹಾಕಳ್ಳ, ಆಯುಕ್ತರ ನಕಲಿ ಸಹಿ ಹಾಕಿ ಲೂಟಿ. ಪೌರ ಕಾರ್ಮಿಕರಿಗೆ ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ ಅಂತ ಪಾಲಿಕೆ ಅಧಿಕಾರಿಗಳು ಗೋಳಾಡ್ತಿದ್ದಾರೆ. ಇದರ ಮಧ್ಯೆ ಖದೀಮರು ಪಾಲಿಕೆ ಆಯುಕ್ತರ ಚೆಕ್ ಅನ್ನೇ ಕದ್ದು ಬಿಟ್ಟಿದ್ದಾರೆ. ಕೋಟಿ ಕೋಟಿ ಹಣವನ್ನ ಲಪಟಾಯಿಸಿದ್ದಾರೆ. ಆಯುಕ್ತರ ಚೆಕ್ ಕದ್ದು ಲೂಟಿ. kalaburagi mahanagara palike ಅಧಿಕೃತ ಚೆಕ್ ಬುಕ್ ಅನ್ನೇ ಖದೀಮರು ಕದ್ದಿದ್ದಾರೆ. ಪಾಲಿಕೆ ಆಯುಕ್ತರ ನಕಲಿ ಸಹಿ ಮಾಡಿ ಬರೋಬ್ಬರಿ 1 ಕೋಟಿ 32 ಲಕ್ಷ ಹಣವನ್ನ ಡ್ರಾ ಮಾಡಿಕೊಂಡಿದ್ದಾರೆ. ಪಾಲಿಕೆ ಆಯುಕ್ತ ಭುವನೇಶ್ ಪಾಟೀಲ್ ದೇವಿದಾಸ್ ಸಹಿ ಮತ್ತು ಪಾಲಿಕೆಯ ಸೀಲನ್ನ ಬಳಸಿಕೊಂಡು 3 ಚೆಕ್ ಮೂಲಕ ಹಣ ಡ್ರಾ ಮಾಡಿಕೊಂಡಿದ್ದಾರೆ. ಹಣ ಡ್ರಾ ಆಗಿರೋದು ಗೊತ್ತಾಗ್ತಿದ್ದಂತೆ ಬ್ಯಾಂಕ್ ಅಧಿಕಾರಿಗಳು ಪಾಲಿಕೆಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ತಕ್ಷಣ ಪಾಲಿಕೆ ಉಪ ಆಯುಕ್ತ ಆರ್ಪಿ ಜಾಧವ್ 2 ಚೆಕ್ನ ಹಣವನ್ನ ಹೋಲ್ಡ್ ಮಾಡಿಸಿ ವಾಪಸ್ ಪಾಲಿಕೆ ಅಕೌಂಟ್ಗೆ 95 ಲಕ್ಷ ರೂಪಾಯಿ ಜಮಾ ಮಾಡಿಸಿದ್ರು. ಮತ್ತೊಂದು ಚೆಕ್ನ 36 ಲಕ್ಷ ಹಣವನ್ನ ಇನ್ನೊಬ್ಬನ ಅಕೌಂಟ್ಗೆ ಜಮಾ ಆಗಿದ್ದು ಆ ಹಣ ಖರ್ಚು ಮಾಡಿದ್ದಾರೆ. ಪ್ರಕರಣ ಸಂಬಂಧ ವಾಜಿದ್ ಇಮ್ರಾನ್, ಮೊಹಮ್ಮದ್ ಅಬ್ದುಲ್ ಸಯೀದ್ ರಿಜ್ವಾನ್ ಹಾಗೂ ಮಿರ್ಜಾ ಆರಿಫ್ ಬೇಗ್ ವಿರುದ್ಧ ಬ್ರಹ್ಮಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. Om Prakash H Munnur, Republic Kannada, Kalaburagi.
Kalaburagi Mahanagara Palike ಸದಾ ಒಂದಿಲ್ಲೊಂದು ಎಡವಟ್ಟುಗಳಿಂದಲೇ ಸುದ್ದಿ ಆಗ್ತಾ ಇದೆ. ಈ ಬಾರಿ ಪಾಲಿಕೆಯ ಚೆಕ್ ಬುಕ್ ಕಳ್ಳತನವಾಗಿದೆ. ಕೋಟಿ ಕೋಟಿ ರೂಪಾಯಿ ಮಂಗಮಾಯ ಆಗಿದೆ. ಅದ್ರ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ.
ಪಾಲಿಕೆ ಚೆಕ್ ಬುಕ್ ಕದ್ದ ಮಹಾಕಳ್ಳ, ಆಯುಕ್ತರ ನಕಲಿ ಸಹಿ ಹಾಕಿ ಲೂಟಿ. ಪೌರ ಕಾರ್ಮಿಕರಿಗೆ ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ ಅಂತ ಪಾಲಿಕೆ ಅಧಿಕಾರಿಗಳು ಗೋಳಾಡ್ತಿದ್ದಾರೆ. ಇದರ ಮಧ್ಯೆ ಖದೀಮರು ಪಾಲಿಕೆ ಆಯುಕ್ತರ ಚೆಕ್ ಅನ್ನೇ ಕದ್ದು ಬಿಟ್ಟಿದ್ದಾರೆ. ಕೋಟಿ ಕೋಟಿ ಹಣವನ್ನ ಲಪಟಾಯಿಸಿದ್ದಾರೆ. ಆಯುಕ್ತರ ಚೆಕ್ ಕದ್ದು ಲೂಟಿ. kalaburagi mahanagara palike ಅಧಿಕೃತ ಚೆಕ್ ಬುಕ್ ಅನ್ನೇ ಖದೀಮರು ಕದ್ದಿದ್ದಾರೆ. ಪಾಲಿಕೆ ಆಯುಕ್ತರ ನಕಲಿ ಸಹಿ ಮಾಡಿ ಬರೋಬ್ಬರಿ 1 ಕೋಟಿ 32 ಲಕ್ಷ ಹಣವನ್ನ ಡ್ರಾ ಮಾಡಿಕೊಂಡಿದ್ದಾರೆ. ಪಾಲಿಕೆ ಆಯುಕ್ತ ಭುವನೇಶ್ ಪಾಟೀಲ್ ದೇವಿದಾಸ್ ಸಹಿ ಮತ್ತು ಪಾಲಿಕೆಯ ಸೀಲನ್ನ ಬಳಸಿಕೊಂಡು 3 ಚೆಕ್ ಮೂಲಕ ಹಣ ಡ್ರಾ ಮಾಡಿಕೊಂಡಿದ್ದಾರೆ. ಹಣ ಡ್ರಾ ಆಗಿರೋದು ಗೊತ್ತಾಗ್ತಿದ್ದಂತೆ ಬ್ಯಾಂಕ್ ಅಧಿಕಾರಿಗಳು ಪಾಲಿಕೆಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ತಕ್ಷಣ ಪಾಲಿಕೆ ಉಪ ಆಯುಕ್ತ ಆರ್ಪಿ ಜಾಧವ್ 2 ಚೆಕ್ನ ಹಣವನ್ನ ಹೋಲ್ಡ್ ಮಾಡಿಸಿ ವಾಪಸ್ ಪಾಲಿಕೆ ಅಕೌಂಟ್ಗೆ 95 ಲಕ್ಷ ರೂಪಾಯಿ ಜಮಾ ಮಾಡಿಸಿದ್ರು. ಮತ್ತೊಂದು ಚೆಕ್ನ 36 ಲಕ್ಷ ಹಣವನ್ನ ಇನ್ನೊಬ್ಬನ ಅಕೌಂಟ್ಗೆ ಜಮಾ ಆಗಿದ್ದು ಆ ಹಣ ಖರ್ಚು ಮಾಡಿದ್ದಾರೆ. ಪ್ರಕರಣ ಸಂಬಂಧ ವಾಜಿದ್ ಇಮ್ರಾನ್, ಮೊಹಮ್ಮದ್ ಅಬ್ದುಲ್ ಸಯೀದ್ ರಿಜ್ವಾನ್ ಹಾಗೂ ಮಿರ್ಜಾ ಆರಿಫ್ ಬೇಗ್ ವಿರುದ್ಧ ಬ್ರಹ್ಮಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. Om Prakash H Munnur, Republic Kannada, Kalaburagi.
Kalaburagi Mahanagara Palike ಸದಾ ಒಂದಿಲ್ಲೊಂದು ಎಡವಟ್ಟುಗಳಿಂದಲೇ ಸುದ್ದಿ ಆಗ್ತಾ ಇದೆ. ಈ ಬಾರಿ ಪಾಲಿಕೆಯ ಚೆಕ್ ಬುಕ್ ಕಳ್ಳತನವಾಗಿದೆ. ಕೋಟಿ ಕೋಟಿ ರೂಪಾಯಿ ಮಂಗಮಾಯ ಆಗಿದೆ. ಅದ್ರ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ.
ಪಾಲಿಕೆ ಚೆಕ್ ಬುಕ್ ಕದ್ದ ಮಹಾಕಳ್ಳ, ಆಯುಕ್ತರ ನಕಲಿ ಸಹಿ ಹಾಕಿ ಲೂಟಿ. ಪೌರ ಕಾರ್ಮಿಕರಿಗೆ ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ ಅಂತ ಪಾಲಿಕೆ ಅಧಿಕಾರಿಗಳು ಗೋಳಾಡ್ತಿದ್ದಾರೆ. ಇದರ ಮಧ್ಯೆ ಖದೀಮರು ಪಾಲಿಕೆ ಆಯುಕ್ತರ ಚೆಕ್ ಅನ್ನೇ ಕದ್ದು ಬಿಟ್ಟಿದ್ದಾರೆ. ಕೋಟಿ ಕೋಟಿ ಹಣವನ್ನ ಲಪಟಾಯಿಸಿದ್ದಾರೆ. ಆಯುಕ್ತರ ಚೆಕ್ ಕದ್ದು ಲೂಟಿ. Kalaburagi Mahanagara Palike ಅಧಿಕೃತ ಚೆಕ್ ಬುಕ್ ಅನ್ನೇ ಖದೀಮರು ಕದ್ದಿದ್ದಾರೆ. ಪಾಲಿಕೆ ಆಯುಕ್ತರ ನಕಲಿ ಸಹಿ ಮಾಡಿ ಬರೋಬ್ಬರಿ 1 ಕೋಟಿ 32 ಲಕ್ಷ ಹಣವನ್ನ ಡ್ರಾ ಮಾಡಿಕೊಂಡಿದ್ದಾರೆ. ಪಾಲಿಕೆ ಆಯುಕ್ತ ಭುವನೇಶ್ ಪಾಟೀಲ್ ದೇವಿದಾಸ್ ಸಹಿ ಮತ್ತು ಪಾಲಿಕೆಯ ಸೀಲನ್ನ ಬಳಸಿಕೊಂಡು 3 ಚೆಕ್ ಮೂಲಕ ಹಣ ಡ್ರಾ ಮಾಡಿಕೊಂಡಿದ್ದಾರೆ. ಹಣ ಡ್ರಾ ಆಗಿರೋದು ಗೊತ್ತಾಗ್ತಿದ್ದಂತೆ ಬ್ಯಾಂಕ್ ಅಧಿಕಾರಿಗಳು ಪಾಲಿಕೆಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ತಕ್ಷಣ ಪಾಲಿಕೆ ಉಪ ಆಯುಕ್ತ ಆರ್ಪಿ ಜಾಧವ್ 2 ಚೆಕ್ನ ಹಣವನ್ನ ಹೋಲ್ಡ್ ಮಾಡಿಸಿ ವಾಪಸ್ ಪಾಲಿಕೆ ಅಕೌಂಟ್ಗೆ 95 ಲಕ್ಷ ರೂಪಾಯಿ ಜಮಾ ಮಾಡಿಸಿದ್ರು. ಮತ್ತೊಂದು ಚೆಕ್ನ 36 ಲಕ್ಷ ಹಣವನ್ನ ಇನ್ನೊಬ್ಬನ ಅಕೌಂಟ್ಗೆ ಜಮಾ ಆಗಿದ್ದು ಆ ಹಣ ಖರ್ಚು ಮಾಡಿದ್ದಾರೆ. ಪ್ರಕರಣ ಸಂಬಂಧ ವಾಜಿದ್ ಇಮ್ರಾನ್, ಮೊಹಮ್ಮದ್ ಅಬ್ದುಲ್ ಸಯೀದ್ ರಿಜ್ವಾನ್ ಹಾಗೂ ಮಿರ್ಜಾ ಆರಿಫ್ ಬೇಗ್ ವಿರುದ್ಧ ಬ್ರಹ್ಮಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. Om Prakash H Munnur, Republic Kannada, Kalaburagi.
Kalaburagi Mahanagara Palike ಸದಾ ಒಂದಿಲ್ಲೊಂದು ಎಡವಟ್ಟುಗಳಿಂದಲೇ ಸುದ್ದಿ ಆಗ್ತಾ ಇದೆ. ಈ ಬಾರಿ ಪಾಲಿಕೆಯ ಚೆಕ್ ಬುಕ್ ಕಳ್ಳತನವಾಗಿದೆ. ಕೋಟಿ ಕೋಟಿ ರೂಪಾಯಿ.